ಇದನ್ನು ಅಷ್ಟೇ ಲಾಕ್ಡೌನ್ ಟೈಮ್ನಲ್ಲಿ ಮಾಡಿರೋವಂಥ ಪಾಟ್ ಇದು. POP ಬರುತ್ತೆ, ಸಿಮೆಂಟ್ ಬರುತ್ತಲ್ಲ, ಅದರಲ್ಲಿ ವೈಟ್ ಸಿಮೆಂಟಲ್ಲಿ ಮಾಡಿರೋವಂಥ ಇದೊಂದು ಪಾಟು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, Sunday ವ್ಲಾಗನ್ನು ಶುರು ಮಾಡಿದ್ದೆ, ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತೇಳಿ. ಯಾಕೆಂದರೆ ಮುಂಚೆ ಒಬ್ಬರು ಕೆಲಸದವ್ರು ಬರ್ತಾಯಿದ್ರು, ಅವರು ಬೆಳಗ್ಗೆ ಬೇಗ ಬರ್ತಾಯಿದ್ರು. ಮತ್ತು ನನಗೆ ಇತ್ತೀಚೆಗೆ ಕಣ್ಣು ಆಪ್ರೇಷನ್ ಆಗಿದ್ದರಿಂದ ಅಷ್ಟೊಂದು ಧೂಳಿನ ಇದರಲ್ಲಿ ನಾನು ಕೆಲವೊಂದು ಕಡೆ ಕ್ಲೀನಿಂಗ್ನ ಮಾಡೋದಕ್ಕಾಗಿರಲಿಲ್ಲ. ಈಗ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಕ್ಲೀನ್ ಮಾಡ್ಕೊತಾ ಇದ್ದೆ. ನಾನೇನೆ ಕೆಲವೊಂದು ಪಾಟ್ಗಳನ್ನ ಕೈಯಿಂದ ಮಾಡಿದ್ದೆ. ಆ ಪಾಟ್ಗಳ ಮೇಲೆಲ್ಲ ತುಂಬ ಅಂದರೆ ತುಂಬ ಧೂಳಿತ್ತು. ಹಾಗೆ ಮನಿ ಪ್ಲ್ಯಾಂಟ್ ಕೂಡ ಕೆಳಗಡೆ ಈ ಥರ ಬಂದ್ಬಿಟ್ಟಿತ್ತು. ಅದನ್ನು ಎಲ್ಲ ಕ್ಲೀನ್ ಮಾಡಿಕೊಂಡು ಎತ್ತಿ ಕಟ್ಟೋಣ. ಮತ್ತು ಇನ್ವಿಟೇಷನ್ ಕಾರ್ಡ್ಗಳೆಲ್ಲ ತಂದು ತಂದು ಫ್ರಿಜ್ ಮೇಲೇ ಇಟ್ಬಿಟ್ಟಿದ್ರು. ಅದನ್ನು ಎಲ್ಲ ಸ್ವಲ್ಪ ಕ್ಲೀನ್ ಮಾಡೋಣ ಅಂತೇಳಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಮತ್ತು ಸಂಡೇ ಅಂತ ಅಂದರೆ ಎಷ್ಟೊಂದು ಕೆಲಸ ಇದ್ದೇ ಇರುತ್ತೆ. ಅದು ಮುಗಿಯದ ಕೆಲಸ. ಸಂಡೇ ಮಾರ್ನಿಂಗಿಂದ ಶುರುವಾದರೆ ಈವ್ನಿಂಗ್ವರೆಗೂ, ರಾತ್ರಿ ಮಲ್ಗೋವರೆಗೂ ಏನಾದರೂ ಕೆಲಸಗಳು ಇದ್ದೇ ಇರುತ್ತೆ. ಹಾಗಾಗಿ ಬೆಳಗ್ಗೆ ಟೈಮ್ ಕೆಲ್ಸಕ್ಕೆ ಅವರು ಬರ್ತಾ ಇದ್ದಿದ್ರಿಂದ ನನಗೆ ಟೈಮ್ ಸಿಗ್ತಾ ಇರಲಿಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ಮತ್ತು ನನಗೂ ಕೂಡ ಕಣ್ಣು ಆಪ್ರೇಷನ್ ಆಗಿದ್ದರಿಂದ ಅದ್ರ ಬಗ್ಗೆ ಅಷ್ಟು ಗಮನ ಕೊಡೋದಕ್ಕಾಗಿರಲಿಲ್ಲ. ಅಂದರೆ ಸಣ್ಣ ಪುಟ್ಟ ಧೂಳನ್ನ ತೆಕ್ಕೊತಾ ಇದ್ದೆ, ಅಷ್ಟೊಂದು ಇದಾಗಿ ನಾನು ಮಾಡ್ಕೊಂಡಿರಲಿಲ್ಲ. ಅದಕ್ಕೆ ಈಗ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಆ ಫ್ರಿಜ್ ಮೇಲಿನ ಕವರ್ನೆಲ್ಲ ಇತ್ತೀಚೆಗಷ್ಟೇ ವಾಶ್ ಮಾಡಿ ಮೇಲ್ಗಡೆ ಹಾಕಿದ್ದೆ. ಅಂದರೆ ಧೂಳನ್ನು ಮಾತ್ರ ತೆಗ್ದಿರ್ಲಿಲ್ಲ, ಅಂದರೆ ಪಾಟ್ಗಳು ಇದ್ರ ಮೇಲಿಂದ ಧೂಳು ತೆಗ್ದಿರ್ಲಿಲ್ಲ. ಮನಿ ಪ್ಲ್ಯಾಂಟ್ಗೆ ಅದನ್ನು ಕೂಡ ಎಲ್ಲ ಮೇಲ್ಗಡೆ ಕೆಳಗಡೆ ಬೀಳದೆ ಇರೋ ಥರ. ಮನಿ ಪ್ಲ್ಯಾಂಟ್ ಗಿಡಗಳು ಯಾವತ್ತೂ ಕೆಳಗಡೆ ಬಾಗಬಾರ್ದು. ಅದು ಏನಿದ್ರು ಮೇಲ್ಗಡೆಯಿಂದನೇ, ಅಂದರೆ ಮನಿ ಪ್ಲ್ಯಾಂಟು ಕೆಳಗಡೆ ಬೀಳೋ ಥರ ಇರಬಾರ್ದು, ಮೇಲ್ಗಡೆ ಹೋಗೋ ರೀತಿನಲ್ಲೇ ಇರಬೇಕು. ಅದು ಗ್ರೋತ್ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಅದನ್ನು ಕೂಡ ಎಲ್ಲ ನೀರು ಹಾಕಿರ್ಲಿಲ್ಲ, ಸ್ವಲ್ಪ ನೀರನ್ನು ಹಾಕಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಸಿಂಕಲ್ ಮಾಡೋಣ ಅಂತ ನೋಡಿದೆ ಅದು, ಬಟ್ ಸಿಂಕಲ್ ಆಗಲಿಲ್ಲ. ಯಾಕೆಂದರೆ ಲೀವ್ಸ್ಗಳೆಲ್ಲ ತುಂಬ ಧೂಳಾಗಿತ್ತು. ಅದಕ್ಕೆ ಅದನ್ನು ಕೂಡ ಕ್ಲೀನ್ ಮಾಡ್ಕೊಂಡು, ಅಂದರೆ ಧೂಳುನು ಅಂದರೆ ಎಲೆಗಳ ಮೇಲೆಲ್ಲ ಧೂಳಿತ್ತಲ್ಲ, ಅದನ್ನು ಎಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಒಂದು ಒದ್ದೆ ಬಟ್ಟೆ ಮಾಡ್ಕೊಂಡು ಬಂದು ಫ್ಲವರ್ಗಳನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ನಾನಿವಾಗ ಏನು ನಿಮಗೆ ತೋರಿಸ್ತಾ ಇದ್ದೀನಿ, ಅದು ಸ್ಟ್ರಾಬೆರಿ ಥರ ಮಾಡಿರುವಂಥ ವೈಟ್ ಸಿಮೆಂಟಲ್ಲಿ ನಾನೇ ಮಾಡಿರುವಂಥದ್ದು. ಸೆಕೆಂಡ್ ಟೈಮ್ ಲಾಕ್ಡೌನ್ ಆಗಿತ್ತು ನೋಡಿ, ಆವಾಗ ನನಗೂ ಕೂಡ ಏನು ಕೆಲಸ ಇರಲಿಲ್ಲ, ಬೇಜಾರಾಗ್ತಾ ಇತ್ತು. ಆವಾಗ ಕೂಡ ನನಗೆ ಒಂದು ಆಪ್ರೇಷನ್ ಕೂಡ ಆಗಿತ್ತು. ಆಪ್ರೇಷನ್ ಆಗಿದ್ರಿಂದ ಅಷ್ಟೊಂದು ಧೂಳಲ್ಲಿ ಇದರಲ್ಲೆಲ್ಲ ನಾನೇನು ಮಾಡೋಕ್ಕಾಗ್ತಿರ್ಲಿಲ್ಲ.
ಸುಮ್ಮನೆ ಆರಾಮಾಗಿ ತಿನ್ನೋದು ಮಲ್ಗೋದು ಅಷ್ಟೇ ಮಾಡ್ತಾ ಇದ್ದಿದ್ದು. ಆ ಕಾರಣಕ್ಕೂ ಬೇಜಾರು ಕಳಿಬೇಕಿತ್ತು. ಅದೊಂದು ಮತ್ತೆ ಇದೊಂದು ಎರಡು ಗ್ರೀನ್ ಕಲರ್ದು ಎರಡೂನು ನಾನು ಲಾಕ್ಡೌನ್ ಟೈಮ್ನಲ್ಲಿ ಮಾಡ್ಕೊಂಡಿದ್ದು. ಮಾಡಿ ಒಣಗೋದಿಕ್ಕೆ ಅಂತೇಳಿ ಇಟ್ಟಿದ್ದೆ ಅದು. ಬಟ್ ಮಳೆ ಬಂದ್ಬಿಡ್ತು. ಮಳೆ ಬಂದು ಸ್ವಲ್ಪ ಶೇಪ್ ಚೇಂಜ್ ಆಗಿದೆ. ಬಟ್ ಆದ್ರೂ ನಾವು ಮಾಡಿದ್ದು ಅನ್ನೋದು ಒಂದು ಖುಷಿ ಇರುತ್ತಲ್ವಾ, ಒಂದು ನೆನಪು. ಹಾಗಾಗಿ ಅದನ್ನ ಕೂಡ ನಾನು ಆ ರೀತಿಯಾಗಿ ಒಂದು ಫ್ಲವರ್ಗಳನ್ನ ಹಾಕಿ ಇಟ್ಕೊಂಡಿದ್ದೀನಿ. ಜಾಸ್ತಿ ಎಲ್ಲೂ ಆರ್ಟಿಫಿಷಿಯಲ್ ಫ್ಲವರ್ನ ಇಟ್ಕೊಳ್ಳೋದಕ್ಕೆ ನಾನು ಇಷ್ಟಪಟ್ಟಿಲ್ಲ. ಆಲ್ಮೋಸ್ಟು ಎಲ್ಲ ನ್ಯಾಚುರಲ್ ಆಗಿರೋವಂಥ ಫ್ಲವರ್ನೇ ಇಟ್ಕೊಂಡಿದ್ದೀನಿ. ಮನಿ ಪ್ಲ್ಯಾಂಟ್ ಆಗಿರ್ಬೋದು, ಕೆಲವೊಂದು ಪ್ಲ್ಯಾಂಟ್ಸ್ಗಳನ್ನ ಒಳಗಡೆ ಇಟ್ಕೊಳ್ಳೋದ್ರಿಂದ ಏರ್ ಪ್ಯೂರಿಫೈ ಕೂಡ ಆಗುತ್ತೆ, ಮತ್ತು ಗ್ರೀನ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಪ್ರತಿಯೊಂದೂ ನಾನು ಗ್ರೀನರಿ ಇರ್ತಕ್ಕಂಥ ಪಾಟ್ಗಳನ್ನೇ ಒಳಗಡೆ ಇಟ್ಕೊಳ್ಳೋದಕ್ಕೆ ಇಷ್ಟಪಟ್ಟಿದ್ದೀನಿ. ಇವಾಗ ಸ್ವಲ್ಪ ನಮ್ಮ ಸಿರಿ ಚಿಕ್ಕೋಳಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿದೆ ಅಷ್ಟೇನೆ. ಪ್ರತಿಯೊಂದೂ ಎಲ್ಲನೂ ಕ್ಲೀನ್ ಮಾಡಿ ಫ್ರಿಜ್ಜು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಹಸ್ಬೆಂಡ್ ಹೇಳ್ತಾ ಇದ್ರು, ನೋಡಿ ಇದು ನೋಟ್ ಪ್ಯಾಡ್ ಥರ ಇಟ್ಕೋ, ಅದು ನಿನ್ಗೇನಾದರೂ ಬರ್ಕೊಳ್ಳೋದಕ್ಕೆ ಮಾಡೋದಕ್ಕೆ ಯೂಸ್ ಆಗುತ್ತೆ, ಬೇಡ ಅಂತ ಬಿಸಾಕಿದೆಯಲ್ಲ ಅಂತ ಅಂದ್ಬಿಟ್ಟು ಎತ್ಕೊಡ್ತಾ ಇದ್ರು. ಸರಿ ಆಯಿತು ಅಂತೇಳಿ ನಾನು ಎತ್ತಿಟ್ಕೊಂಡೆ. ಈಗ ಗ್ರೀನ್ ಕಲರ್ದು ಪಾಟ್ ಇತ್ತಲ್ಲ, ಆ ಪಾಟಿಗೆ ಏನು ಮಾಡಿದೆ, ಈ ಥರ ಒಂದು ಬಾಟಲ್ ಇತ್ತು, ಆ ಜ್ಯೂಸ್ ಬಾಟಲ್ನ ಕಟ್ ಮಾಡಿಬಿಟ್ಟು ನೀರು ತುಂಬಿ, ಈಗ ಗ್ರೀನ್ ಕಲರ್ ಪಾಟಲ್ಲಿ ಏನೂ ಇಟ್ಟಿಲ್ಲ ನಾನು, ಆ ಫ್ಲವರ್ ಪಾಟು ಹಾಗೆ ಖಾಲಿ ಇತ್ತು. ಅದಕ್ಕೆ ಇವಾಗ ಅದನ್ನು ಏನಾದರೂ ಒಂದು ಇಟ್ಟರೆ ಒಂದು ಕ್ರಿಯೇಟಿವಿಟಿಯಾಗಿ ಚೆನ್ನಾಗಿರುತ್ತೆ ಮತ್ತು ಚೆನ್ನಾಗೂ ಅನಿಸುತ್ತೆ ಅಂತೇಳಿ ಕೆಲವೊಂದು ಇವಾಗ ನೀರಲ್ಲಿ ಹಾಕೋದ್ರಿಂದ ಮಣ್ಣಿಗಿಂತನೂ ನೀರಲ್ಲಿ ಬೆಳೆಯೋದ್ರಿಂದ ಬೇಗ ಅಂದರೆ ಬೇಗನೆ ಗ್ರೋತ್ ಆಗಿಬಿಡುತ್ತೆ. ಮನಿ ಪ್ಲಾಂಟ್ ಗಿಡಗಳಾಗಿರ್ಬೋದು, ಯಾವುದೇ ಗಿಡಗಳಾದ್ರೂ ನೀರಲ್ಲಿ ಬೇಗನೆ ಗ್ರೋತ್ ಆಗುತ್ತೆ. ಹಾಗೆಯೇ ಇದೆಲ್ಲ ಬಂದು ಈ ಸ್ಟ್ಯಾಂಡಲ್ಲಿ ಅಂದರೆ ಈ ಇದರಲ್ಲಿ ನಾನು ಪ್ರತಿಯೊಂದೂ ಈ ಬಾಕ್ಸಲ್ಲಿ ಫುಲ್ಲು ಡ್ರೈಯರಲ್ಲೆಲ್ಲ ನಾನು ಗಾರ್ಡನಿಂಗ್ಗೆ ಬೇಕಾಗಿರ್ತಕ್ಕಂಥ ಐಟಮ್ಗಳನ್ನೇ ಇಟ್ಕೊಂಡಿದ್ದೀನಿ. ಬೇಕಂದಾಗ ತಗೊಳ್ಳೋದು ಅರ್ಜೆಂಟಿಗೆ, ಮತ್ತೆ ವಾಪಸ್ ತೊಗೊಂಬಂದು ಹಾಗಾಗಿ ಇಟ್ಟು ಇಟ್ಟು ಈ ಸುತ್ತಲಿ ದಾರಗಳು ಏನಿರುತ್ತೆ ಅದನ್ನೆಲ್ಲನೂ ನಾನು ಈಗ ಬಳ್ಳಿಗಳನ್ನ ಕಟ್ಟೋದಿಕ್ಕೆ ಅಂತೇಳಿ ಇಟ್ಕೊಂಡಿದ್ದೆ. ನೋಡಿ ಅಲ್ಲಿ ಸೈಡಲ್ಲಿ ಆ ಥರ ಇತ್ತು, ಅದನ್ನು ನಮ್ಮ ಪಾರು ಕಿತ್ತಾಕಿದ್ದಾಳೆ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಅದು ಕೂಡ ಚೆನ್ನಾಗಿದೆಯಲ್ಲ, ಬೇರೆ ಏನಾದರೂ ಅಂಟಿಸೋದಿಕ್ಕಾದ್ರೆ ಅಂಟಿಸೋಣ ನೋಡೋಣ ಅಂದ್ಬಿಟ್ಟು ಅದು ಹಾಗೆ ಎತ್ತಿಟ್ಟಿದ್ದೆ. ಕೆಲವೊಂದು ಬಲ್ಬ್ಸ್ಗಳು ಕೂಡ ಎತ್ತಿಟ್ಟಿದ್ದೆ. ಮತ್ತು ಕೆಲವೊಂದು ಸೀಡ್ಸ್ಗಳೆಲ್ಲನೂ ಬೇಗ ಹಾಳಾಗ್ಬಿಡುತ್ತೆ, ಏರ್ ಹೋದರೆ ಸೀಡ್ಸ್ಗಳಲ್ಲಿ ಬೇಗ ಹಾಳಾಗುತ್ತೆ. ಅದಕ್ಕೆ ಕೆಲವೊಂದನ್ನೆಲ್ಲ ಜಿಪ್ಲಾಕ್ ಕವರಲ್ಲಿ ಹಾಕಿ ಮತ್ತೆ ಒಂದು ಬಾಕ್ಸಲ್ಲಿ ಹಾಕಿ ಪ್ರತಿಯೊಂದನ್ನು ಆ ರೀತಿಯಾಗಿ ಎತ್ತಿಟ್ಟಿದ್ದೆ. ಒಂದೇ ಸಮ ಕೆಲಸ ಮಾಡ್ತಾ ಇದ್ದಿದ್ರಿಂದ ಅದು ಡಸ್ಟ್ ಬೀಳಬಾರ್ದು ಅಂತ ಹಾಕೊಂಡಿದ್ದ ಗ್ಲಾಸನ್ನು ತೆಗೆದಿಟ್ಟಿದ್ದೆ. ಏನೇನು ಸೀಡ್ಸ್ಗಳಿದೆ ಅದು ಚೆನ್ನಾಗಿರೋದು ಸೀಡ್ಸ್ಗಳು ಬೇಕಾಗಿರೋದು ಇಟ್ಕೊಂಡು ನಾನು ಸ್ವಲ್ಪ ಸೊಪ್ಪಿಂದು ಬೀಜ ಅಂದರೆ ಆಲ್ರೆಡಿ ಕೀರೆ ಸೊಪ್ಪಿನ ಬೀಜ ಹಾಕಿದ್ದೆ, ಮತ್ತು ಮೆಂತ್ಯ ಧನಿಯಾ ಮತ್ತು ನನಗೆ ಸಿಕ್ಕಿರಲಿಲ್ಲ, ಅದಕ್ಕೆ ಎಲ್ಲನೂ ಹುಡ್ಕೋಣ ಮತ್ತು ಚೆನ್ನಾಗಿರೋದು ತೆಕ್ಕೊಳ್ಳೋಣ ಅಂದ್ಕೊಂಡೆ. ಅದು ನನ್ನ ಫ್ರೆಂಡ್ ಕೂಡ ಕೊಟ್ಟು ಕಳಿಸಿದ್ರು.
ಶಂಖಪುಷ್ಪದ್ದು ಸೀಡ್ಸು, ಅದನ್ನು ಕೂಡ ಹಾಕೋಣ ನೋಡೋಣ ಅಂದ್ಬಿಟ್ಟು ಎಲ್ಲ ತೆಗೆದಿಟ್ಕೊಂಡೆ. ಮತ್ತು ಪಾಟ್ಗಳಿಗೆ ಇಡೋದಕ್ಕೆ ಅಂತೇಳಿ ಪ್ಲಾಸ್ಟಿಕ್ದು ಪ್ಲೇಟ್ಸ್ಗಳನ್ನ ಕೂಡ ತರಿಸ್ಕೊಂಡಿದ್ದೆ. ಅದು ಎಕ್ಸ್ಟ್ರಾ ಇತ್ತು ಅಂತೇಳಿ ಒಳಗಡೆ ಎತ್ತಿಟ್ಕೊಂಡಿದ್ದೆ, ಬೇಡ ಅಂತ ಹೇಳ್ಬಿಟ್ಟು. ಈಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಮತ್ತು ಅದು ಕೂಡ ನಮ್ಮ ಪಾರು ಮತ್ತು ಸಿರಿಗೆ ನೈಲ್ ಕಟ್ ಮಾಡೋದಕ್ಕೆ ಅಂತೇಳಿ ತೊಗೊಂಡು ಬಂದ್ವಿ. ಬಟ್ ಅದು ನೋಡಿಕೊಂಡು ಕಟ್ ಮಾಡಲಿಲ್ಲ ನೈಲು ಅಂತ ಅಂದರೆ ಓಕೆ ಬ್ಲಡ್ ಬಂದ್ಬಿಡುತ್ತೆ ಉಗ್ರನಲ್ಲಿ. ಅದಕ್ಕೆ ನಾವು ಇವಾಗ ಅದನ್ನು ಯೂಸೇ ಮಾಡಲ್ಲ. ಏನಿದ್ರು ಡಾಕ್ಟರ್ ಹತ್ರನೇ ಕರ್ಕೊಂಡು ಹೋದಾಗ ಅಲ್ಲೇ ನಾವು ನೈಲ್ನ ಕಟ್ ಮಾಡಿಸ್ಕೊಂಡು ಬರ್ತೀವಿ. ಗ್ರೂಮಿಂಗಿಗೆ ಹೋಗ್ತೀವಲ್ಲ ಅವಾಗೇ ಫುಲ್ಲು ಕಂಪ್ಲೀಟಾಗಿ ಕಿವಿ ಕ್ಲೀನ್ ಮಾಡೋದಿರ್ಬೋದು, ನೈಲ್ ಕಟ್ ಮಾಡಿಸೋದಿರ್ಬೋದು, ಗ್ರೂಮಿಂಗು ಎಲ್ಲ ಪ್ರತಿಯೊಂದೂ ನಾವು ಅಲ್ಲೇ ಮಾಡಿಸ್ಕೊಂಡು ಬರ್ತೀವಿ. ಪಾಪ ಅವಕ್ಕೂ ನೋವಾಗಬಾರ್ದಲ್ವಾ, ಆ ಕಾರಣಕ್ಕೋಸ್ಕರ. ಮತ್ತು ಅದು ಬಂದು ನೀರಿಗೆ ಸ್ಪ್ರೇ ಮಾಡೋದಕ್ಕೆ ಅಂತೇಳಿ ಅಂದರೆ ನೀರು ಸ್ಪ್ರೇ ಮಾಡೋದಕ್ಕಾರು ಆಗಿರ್ಬೋದು, ಮತ್ತು ಇಲ್ಲ ಅಂತ ಅಂದರೆ ಔಷಧಿನ ಸ್ಪ್ರೇ ಮಾಡೋದಕ್ಕೂ ಕೂಡ ಅದನ್ನು ಯೂಸ್ ಮಾಡ್ಬೋದು. ಕೆಲವೊಂದು ಬಲ್ಬ್ಸ್ಗಳನ್ನ ತೊಗೊಂಡು ಬಂದು ಹಾಕಿದ್ದೆ, ಅದರಲ್ಲಿ ಹಾಳಾಗಿತ್ತು. ಅದು ನೋಡೋಣ ಅಂತೇಳಿ ಸ್ವಲ್ಪ ಬಿಸಿಲಲ್ಲೆಲ್ಲ ಒಣಗಿಸಿ ಒಂದು ಪೇಪರ್ ಸುತ್ತಿ ಎತ್ತಿಟ್ಟಿದ್ದೆ. ಆದರೂ ಕೂಡ ಹಾಳಾಗಿದೆ. ಅದು ಬರಲ್ಲ ಅಂತ ಗೊತ್ತಿತ್ತು, ಯಾಕಂದರೆ ತುಂಬ ಅಂದರೆ ತುಂಬಾ ಹಾಳಾಗಿತ್ತು. ಆದರೂ ಏನೋ ಒಂದು ಹೋಪಲ್ಲಿ ಬರ್ಬೋದೇನೋ ನೋಡೋಣ ಅಂದ್ಬಿಟ್ಟು ಎತ್ತಿಟ್ಟಿದ್ದೆ. ಆದರೂ ಕೂಡ ಅದು ಫುಲ್ಲು ಹಾಳಾಗಿತ್ತು. ಈಗ ಅದನ್ನೆಲ್ಲ ಕಂಪ್ಲೀಟಾಗಿ ತೆಗೆದು ಡ್ರಾಯರ್ನು ಎಲ್ಲ ಫುಲ್ ಕ್ಲೀನ್ ಮಾಡ್ಕೊತಾ ಇದ್ದೆ. ವಿಡಿಯೋ ಲಾಂಗ್ ಆಗುತ್ತೆ ಅಂತೇಳಿ ಪ್ರತಿಯೊಂದನ್ನು ನಾನು ತೋರ್ಸೋದಕ್ಕೆ ಹೋಗಿಲ್ಲ. ಎಲ್ಲನೂ ಕ್ಲೀನ್ ಮಾಡಿಕೊಂಡು ಫುಲ್ಲು ಎಲ್ಲ ಮನೆ ಕಸ ಎಲ್ಲ ಗುಡಿಸಿ ಪ್ರತಿಯೊಂದು ಕ್ಲೀನ್ ಮಾಡಿದಾಗ ಇಷ್ಟು ಗಲೀಜು ಬಂತು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಮತ್ತು ಫ್ರಿಜ್ಜನ್ನು ಕೂಡ ಕಾಲಿನ ಹಾಕಿ ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡೆ. ಪ್ರತಿದಿನ ಹೂ ಬಿಡಿಸ್ಕೊಂಡು ಬರೋದಕ್ಕೆ ಅಂತೇಳಿ ಇದೊಂದು ಬೌಲನ್ನ ಅಲ್ಲೇ ಇಟ್ಟಿದ್ದೀನಿ ಫ್ರಿಜ್ ಮೇಲೆ. ಬೇಗನೆ ಸಿಗುತ್ತೆ, ಅಲ್ಲಿ ಇಲ್ಲಿ ಇಟ್ಟು ಹುಡ್ಕಾಡ್ಬೇಕಾಗತ್ತೆ ಅಂತೇಳಿ ಅದೊಂದನ್ನ ಅಲ್ಲೇ ಇಟ್ಟಿದ್ದೀನಿ. ಅದು ಬ್ಯಾಂಬೂ ಮೊನ್ನೆ ಅಷ್ಟೇನೆ ನಾನು ನರ್ಸರಿದು ವಿಡಿಯೋ ಹಾಕಿದ್ನಲ್ಲ, ಬ್ಯಾಂಬು ತೊಗೊಂಡು ಬಂದಿದ್ದೆ. ಅದನ್ನ ಬೇರೆ ಕಡೆ ಇಡೋ ಬದಲಿಗೆ ಇಲ್ಲಾದ್ರೆ ಯಾರು ಮುಟ್ಟೋದು ಇಲ್ಲ, ಏನೂ ಆಗಲ್ಲ. ಅದು ಕೆಲವೊಂದು ಅಂದ್ರೆ ಏನ್ ಹೇಳ್ತಾರೆ, ಪೀರಿಯಡ್ಸ್ ಟೈಮ್ನಲ್ಲೆಲ್ಲ ಮುಟ್ಟಬಾರ್ದು ಅಂತ ಹೇಳ್ತಾರೆ. ಆ ಕಾರಣಕ್ಕೋಸ್ಕರ ಫ್ರಿಜ್ ಮೇಲೆ ಇಟ್ಟರೆ ನೀಟಾಗಿರುತ್ತೆ ಮತ್ತೆ ಸೇಫ್ ಕೂಡ ಇರುತ್ತೆ. ಆಮೇಲೆ ನಮ್ಮ ಮನೆಯಲ್ಲಿ ಪೆಟ್ಸ್ ಇರೋದ್ರಿಂದ ಅವರಂತೂ ಅಲ್ಲಿ ಇಲ್ಲಿ ಹೆಂಗಂದ್ರಂಗೆ ನೆಗೆದಾಡ್ತಿರ್ತಾರೆ. ಬಿದ್ದಾಗ ಗ್ಲಾಸ್ ಹೊಡೆದೋಗುತ್ತೆ, ಹೊಡೆದೋಗೋದು ಹೆಚ್ಚಲ್ಲ, ಆದ್ರೆ ಅದು ಅವಕ್ಕೂ ಕೂಡ ಹಾನಿ ಆಗ್ಬಾರ್ದಲ್ವ, ಆ ಕಾರಣಕ್ಕೋಸ್ಕರ ಫ್ರಿಜ್ ಮೇಲೆ ಇಟ್ಟರೆ ಸೇಫ್ ಇರುತ್ತೆ ಅಂತೇಳಿ ಫ್ರಿಜ್ ಮೇಲೆ ಇಟ್ಬಿಟ್ಟಿದ್ದೀನಿ ನಾನು. ಎಲ್ಲ ಕೆಲಸನ ಮುಗಿಸಿ ಹಾಗೇನೆ ಊಟಕ್ಕೂ ಕೂಡ ರೆಡಿ ಮಾಡ್ಕೊಂಡಿದ್ವಿ. ಅವತ್ತು ನಾನು ಎಗ್ ಫ್ರೈಡ್ ರೈಸನ್ನು ಮಾಡ್ಕೊಂಡಿದ್ದೆ. ಎಗ್ ಫ್ರೈಡ್ ರೈಸ್ನ ಊಟ ಮಾಡ್ತಾ ಇದ್ವಿ. ಅವತ್ತು ಯಾವುದೇ ಥರದ್ದು ಎಕ್ಸ್ಟ್ರಾ ಸ್ಪೆಷಲ್ ಏನು ನಾವು ಮಾಡಿರಲಿಲ್ಲ, ಸಾಕು ಅಷ್ಟೇ ಅಂತೇಳಿ ಎಗ್ ಫ್ರೈಡ್ ರೈಸ್ನ ಊಟ ಮಾಡ್ತಾ ಇದ್ವಿ. ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ಹಾಗೆ ಗಿಡಗಳು ಎಲ್ಲ ಅಂದರೆ ಈಗ ಮಳೆ ಬಂದು ಸ್ವಲ್ಪ ಹೋಯ್ತು ಅಂದರೆ ಮಿಲ್ಲಿ ಬಗ್ಸ್ಗಳು ತುಂಬ ಬರ್ತೈತೆ. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಕಿಟಕಿ ಮೇಲೂ ಕೂಡ ನಾನು ಸ್ವಲ್ಪ ಗಿಡಗಳನ್ನ ಇಟ್ಟಿದ್ದೀನಿ. ಅದನ್ನು ಎಲ್ಲ ಕಿಟಕಿ ಮೇಲ್ಗಡೆ ಎಲ್ಲ ಒರೆಸಿ ಮಾಡಿಕೊಂಡು ಅಲ್ಲಿಗೆ ಬೇರೆದು ಕವರು ಹಾಳಾಗಿತ್ತು ಅಂದರೆ ಪೇಪರ್ ಶೀಟ್ ಹಾಳಾಗಿತ್ತು, ಪ್ಲಾಸ್ಟಿಕ್ ಪೇಪರ್ ಶೀಟು, ಆ ಪೇಪರ್ ಶೀಟನ್ನೆಲ್ಲ ತೆಗೆದು ಕಿಟಕಿ ಮೇಲ್ಗಡೆ ಪ್ರತಿಯೊಂದು ಪಾಟ್ಗಳನ್ನ ಜೋಡಿಸ್ಕೊಂಡು ಯಾವ್ದು ಯಾವುದು ಎಲೆಗಳು ಹಾಳಾಗಿದೆ, ಮತ್ತು ಕನಕಾಂಬರಿ ಗಿಡಗಳಲ್ಲಿ ಹೂ ಬಂದು ಸೀಡ್ ಸ್ಪಾಟ್ ಆಗಿತ್ತು, ಅದನ್ನು ಎಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ಜೋಡಿಸ್ಕೊತಾ ಇದೆ. ಹೀಗಿತ್ತು ನನ್ನ Sunday Vlog. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರು ಏನು ಮಾಡಬೇಕು ಹೇಳಿ? ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬಾರ್ದು ಅಂತ ಕೇಳ್ಕೊಳ್ತೀನಿ. Okay friends, thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. Bye bye, take care.